ಅರ್ಥಪೂರ್ಣವಾಗಿ ಆಚರಣೆಗೊಂಡ ಅಪ್ಪ ಸಾಹೇಬ್ ಲಕ್ಕುಂಡಿ ಅವರ ಹುಟ್ಟುಹಬ್ಬ ಸಮಾರಂಭ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಮುಖಂಡರಾದ ಅಪ್ಪ ಸಾಹೇಬ್ ಲಕ್ಕುಂಡಿ ಅವರ ರೈತಪರ ಹೋರಾಟದ ಸೇವೆಯನ್ನು ಗುರುತಿಸಿ ಅವರ ಅಭಿಮಾನಿಗಳು ಹುಟ್ಟುಹಬ್ಬ ಸಮಾರಂಭವನ್ನು ಸಂಭ್ರಮದಿಂದ ಆಚರಿಸಿದರು. ಅಪ್ಪ ಸಾಹೇಬ್ ಲಕ್ಕುಂಡಿ ಅವರು ತಮ್ಮ ವೈಯಕ್ತಿಕ ಜೀವನವನ್ನು ಲೆಕ್ಕಿಸದೆ ಹಲವು ವರ್ಷಗಳಿಂದ ರೈತ ಸಂಘಟನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಗ್ರಾಮ ಮಟ್ಟದಿಂದ ಸಂಘಟನೆ ಮಾಡುತ್ತಾ ರೈತರಲ್ಲಿ ಜಾಗೃತಿ ಮೂಡಿಸುತ್ತಾ ಬಂದಿದ್ದು ನಿಜಕ್ಕೂ ಶ್ಲಾಘನೀಯ. ಅಲ್ಲದೆ ಪ್ರಗತಿಪರ ರೈತರು ಆಗಿರುವ ಅಪ್ಪ ಸಾಹೇಬ್ ಲಕ್ಕುಂಡಿ ಅವರು ತಮ್ಮ ಅರವತ್ತೈದನೇ ವಯಸ್ಸಿನಲ್ಲಿಯೂ ಕೂಡ ಚಿರ ಯುವಕನಂತೆ ರೈತರ ಸೇವೆಗಾಗಿ ಮುಂಚೂಣಿಯಲ್ಲಿ ನಿಂತಿರುವುದು ಯುವ ಪೀಳಿಗೆಗೆ ಮಾದರಿಯ ಸಂಗತಿ. ಹಾಗಾದ್ರೆ ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗಿಯಾದ ಗಣ್ಯರು ಏನು ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವಿಲ್ಲಿ ಸೇರುವುದು ಅಪ್ಪ ಸಾಹೇಬ ಲಕ್ಕುಂಡಿ ಹಿರಿಯ ರೈತ ಮುಖಂಡರು ಅವರ ಹುಟ್ಟುಹಬ್ಬವನ್ನ ಆಚರಿಸ್ಲಕ್ಕ. ಮೊದಲನೇದಾಗಿ ಅವರಿಗೆ ಹೃದಯಪೂರ್ವಕವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರು ನೂರು ಕಾಲ ವರ್ಷ ಸುಖವಾಗಿ ಬಾಳಿ ಇನ್ನೂ ಹೆಚ್ಚಾಗಿ ತಮ್ಮ ಹೋರಾಟವನ್ನ ಮಾಡಿ ರೈತರಿಗೆ ಒಂದು ಒಳ್ಳೆಯ ಕೆಲಸವನ್ನ ಮಾಡಲಿ. ಮುಖ್ಯವಾಗಿ ಏನಪ್ಪಾ ಅಂದ್ರೆ ರೈತ ಮುಖಂಡರಲ್ಲಿ ನಿಸ್ವಾರ್ಥ ಸೇವೆ ಬಹಳ ಇರ್ತೈತಿ. ತಮ್ಮದನ್ನೋದನ್ನ ಬಿಟ್ಟ ಇಡೀ ನಾಡಿನ ದೇಶದ ಒಂದು ಕೆಲಸಕ್ಕಾಗಿ ತಮ್ಮ ಎಲ್ಲಾ ಕೆಲಸಗಳನ್ನು ಬದಿಗಿಟ್ಟು ಅವರು ಬಹಳ ನಿಸ್ವಾರ್ಥ ಸೇವೆಯಿಂದ ಸೇವೆ ಸಲ್ಲಿಸ್ತಾರ. ಈ ದೇಶದಲ್ಲಿ ಎಲ್ಲರ ಸೇವೆ ಹೆಂಗೈತಿ ಹಂಗ ನಮ್ಮ ರೈತ ಮುಖಂಡರುಗಳದ್ದು ಸೇವೆ ಬಹಳ ಐತಿ. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಅರವತ್ತು ಪರ್ಸೆಂಟ್ ಜನ ನಮ್ಮವರು ರೈತರ ಇದ್ದಾರೆ. ಅವ್ರಿಗೆ ಬಾಯಿ ಇರೋದಿಲ್ಲ. ಆ ಬಾಯಿಯನ್ನ ರೈತ ಸಂಘಟನೆ, ರೈತ ಮುಖಂಡರ ಕಡೆಯಿಂದ ನಾವು ನೋಡ್ತಿರ್ತೀವಿ. ಅಧಿಕಾರಿಗಳಾದವರು ಬಹಳಷ್ಟು ಕಡೆ ಒಂದೊಂದ್ ಕಡೆ ನಮ್ಗೆ ಗೊತ್ತಿರಲ್ಲ. ರೈತ ಸಂಘಟನೆ ಮುಖಂಡರು ಬಂದು ನಮಗೂ ಎಚ್ಚರಿಕೆ ನೀಡ್ತಾರ, ಈ ತರ ಬೆಳೆ ಹಾನಿಯಾಗಿದೆ, ಈ ತರ ಇಲ್ಲಿ ಈ ಸಮಸ್ಯೆ ಇದೆ. ಆ ಸಮಸ್ಯೆಗಳನ್ನ ಹೇಳಿದಾಗ ನಮಗೂ ನಾವು ಎಚ್ಚೆತ್ತುಕೊಂಡು ಸರ್ಕಾರ ಮಟ್ಟದಲ್ಲಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದಾಗ್ಲಿ ಅಥವಾ ಸರ್ಕಾರದ ಗಮನಕ್ಕೆ ತಂದಾಗ್ಲಿ ನಾವು ಕೆಲವೊಂದು ಕೆಲವಷ್ಟು ಕೆಲಸಗಳನ್ನ ಮಾಡ್ತೀವಿ. ಕಳೆದ ಬಾರಿ ಮಲ್ಲಿಕಾರ್ಜುನ ಉಂಬೆ ಅವರು ಮತ್ತು ಲಕ್ಕುಂಡಿ ಅವರು ಎಲ್ಲ ಸೇರಿ ಸೋಯಾಬೀನ್ ರಿಲೇಟೆಡ್ ನಮ್ಮ ಎ ಸಿ ಆಫೀಸಲ್ಲಿ ಸ್ಟ್ರೈಕ್ ಮಾಡಿದ್ರು ಕಳೆದ ಒಂದು ಆರು ತಿಂಗಳ ಹಿಂದ್ಗಡೆ. ಆ ಒಂದು ಸ್ಟ್ರೈಕ್ ಹಿನ್ನೆಲೆಯಲ್ಲಿ ಇಡೀ ನಮ್ಮ ಬೈಲಹೊಂಗಲ್ ಎರಡೂ ಹೋಬಳಿ, ಬೈಲಹೊಂಗಲ್ ಮತ್ತು ನೇಸರ್ಗಿ, ಹಾಗೆ ಈಗ ಸದ್ಯ ಬರುವಂತ ಮುರುಗೋಡು ಹೋಬಳಿ, ಮೂರು ಹೋಬಳಿಗೂ ಬೆಳೆ ಪರಿಹಾರನ ಹಾಕಿದೀವಿ. ಎಂಟೈರ್ ಸೋಯಾಬೀನ್ ಬೆಳೆದಂತ ಎಲ್ಲ ರೈತರಿಗೂ ಸಹ ಬೆಳೆ ಪರಿಹಾರ ಬಂತು. ಏನಪ್ಪಾ ಅಂತಂದ್ರೆ ಒಂದು ಹೋರಾಟ ಅನ್ನೋದು ಮನುಷ್ಯಂದ ಇರ್ಬೇಕು, ಯಾವ್ದು ಅಷ್ಟು ಈಸಿಯಾಗಿ ಸಿಗಲ್ಲ. ಈಗ ತಮಗೂ ಗೊತ್ತಿದೆ, ಮಗು ಹತ್ರನ ತಾಯಿ ಹಾಲು ಕುಡಿಸ್ತಾಳ, ಹಸಿವಾಗಿರ್ತೈತಿ, ಅದಕ್ಕೆ ಅದಕ್ಕೆ ಹೇಳಕ್ ಬಾಯಿಲ್ಲ ಅಂತ. ಹಂಗ ನಮ್ಮ ರೈತರೆಲ್ಲ ಹೊಲದಲ್ಲಿ ಕೆಲಸ ಮಾಡ್ಬೋದು, ಪ್ರಗತಿಪರ ರೈತರು ಇರ್ತಾರ. ಬಟ್ ಅವರ ಕಷ್ಟ ಸುಖಗಳನ್ನ ನಮ್ಮ ರೈತ ಮುಖಂಡರು ಏನ್ ಹೇಳ್ಕೊಡ್ತಾರ ಆ ಬೇಸ್ ಮೇಲೆ ಸರ್ಕಾರ ಮಟ್ಟದಲ್ಲಿ ಬಹಳಷ್ಟು ಕೆಲಸಗಳಾಕ್ಕವ. ಒಂದು ಪ್ರಾಮಾಣಿಕ ಪ್ರಯತ್ನ ಅನ್ನೋದು ಬಹಳ ಇಂಪಾರ್ಟೆಂಟ್. ಈಗ ಅವ್ರ ಮನಿದೇನು ಇರಲ್ಲ ಅದರಲ್ಲಿ, ಈ ಸಮಾಜ ಸಲುವಾಗಿ, ಬಾಯಿಂದ ರೈತರ ಸಲುವಾಗಿ ಅಂತವ್ರ ಬಗ್ಗೆ ಏನ್ ನೀವು ಧ್ವನಿ ಎತ್ತೀರಿ ಅಂತ ಮುಖಂಡರು ಇವತ್ತು ಹುಟ್ಟುಹಬ್ಬನ ಆಚರಿಸ್ಕೊಳತ್ತಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ದೇವರು ಆದಷ್ಟು ಜಾಸ್ತಿ ಆಯುಷ್ಯ ಆರೋಗ್ಯ ಕೊಡ್ಲಿ. ಅವ್ರ ಜೊತೆ ಇರುವಂತ ಎಲ್ಲಾ ರೈತ ಪದಾಧಿಕಾರಿಗಳನ್ನು ಶುಭಾಶಯ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಪ್ರಮುಖವಾಗಿ ನಾನು ಕಾರ್ಯನಿರ್ವಹಿಸಿದಂಥ ಎ ಪಿ ಎಮ್ ಸಿ ನಿಮ್ಮ ರೈತರಿಗೆ ಸಂಬಂಧಪಟ್ಟದ್ದು. ಇಲ್ಲಿ ಕಳೆದ ಸಾರಿ ಸೋಯಾಬೀನ್ ಖರೀದಿ ಒಳಗೆ ಸ್ವಲ್ಪ ಲೋಪ ಆಯ್ತು. ಲೋಪ ಅಂದರೆ ಗೌರ್ಮೆಂಟ್ನಿಂದ ಲೇಟಾಗಿ ಡಿಸಿಷನ್ ಆಯ್ತು ಅಂತ ತಗೊಳ್ಳಿ. ಅರ್ಧಕ್ಕಾಲೇ ಸೋಯಾಬೀನ್ ಅರ್ಧಕ್ಕರ್ಧ ಮಾರಾಟ ಆಗಿತ್ತು. ಅದು ಆಗ್ಬೇಕಾದ್ರೂ ನಿಮ್ಮ ರೈತರ ಹೋರಾಟ ಆದಮೇಲೆ ಅದು ಖರೀದಿ ಚಾಲು ಆಯಿತು. ಹೆಸರು ಹೆಸರು ಖರೀದಿ ಆಗಿರ್ಬೋದು, ಪ್ರತಿಯೊಂದರಲ್ಲಿಯೂ ನಿಮ್ಮ ರೈತ ಸಂಘಟನೆ ಮುಂದಾಳತ್ವ ಬಂದು ನಮಗೆ ನೀವು ಮನವಿ ಕೊಟ್ಟ ಮೇಲನ ಅದು ಪ್ರಾರಂಭ ಆಯಿತು. ಇನ್ನೂ ಅನೇಕ ಹೋರಾಟಗಳು ಆಗಿದಾವೆ. ನಾ ಇದಕ್ಕಿಂತ ಮುಂಚೆ ನಾನು ಬೆಳಗಾವಿಯಲ್ಲಿ ಕಾರ್ಯನಿರ್ವಹಿಸಬೇಕಾದ್ರೆ ಜೈ ಕಿಸಾನ್ ಮಾರ್ಕೆಟ್ ಶಿಫ್ಟ್ ಆಗೋತ್ನಾಗನು ಪ್ರಥಮ ಬಾರಿಗೆ ಎರಡು ಸಾವಿರದ ಇಪ್ಪತ್ತರೊಳಗೆ ಶಿಫ್ಟ್ ಆಯ್ತು. ಅವಾಗನು ಎಲ್ಲ ನಿಮ್ಮ ರೈತ ಸಂಘಟನೆಗಳು ಭಾಳ ನಮಗೆ ಸಪೋರ್ಟ್ ಮಾಡಿದ್ರು ಅವಾಗ. ಯಾಕಂದ್ರೆ ರೈತರ ಮಾರ್ಕೆಟು ಎ ಪಿ ಎಮ್ ಸಿಯಲ್ಲಿ ಶಿಫ್ಟ್ ಆದರೆ ರೈತರಿಗೆ ಯೋಗ್ಯವಾದ ಬೆಲೆ ಸಿಗ್ತೈತಿ, ಅದಕ್ಕೋಸ್ಕರ ಅಲ್ಲೇ ಶಿಫ್ಟ್ ಮಾಡ್ಬೇಕಂತ ಹೇಳಿ ಅವಾಗ ಕ ಅವಾಗಿದ್ದಂಥ ಜಿಲ್ಲಾಧಿಕಾರಿಗಳಾಯ್ತು, ನಿಮ್ಮ ರೈತ ಸಂಘಟನೆಗಳಾಯ್ತು, ಎಲ್ಲವೂ ನಮಗೆ ಸಪೋರ್ಟ್ ಮಾಡಿದರು. ನಾವು ಅವಾಗ ಶಿಫ್ಟ್ ಮಾಡಿದ್ವಿ. ತದನಂತರ ಮತ್ತದು ಪ್ರೈವೇಟ್ ಮಾರ್ಕೆಟ್ನಲ್ಲಿ ಪ್ರಾರಂಭ ಆಯಿತು. ಆವಾಗ ರೈತರಿಗೆ ಭಾಳ ಅನ್ಯಾಯ ಆಗತ್ತಿತ್ತು. ಈಗ ಕಳೆದ ಕಳೆದ ಸಾರಿ ಮತ್ತೆ ಅದನ್ನು ನಮ್ಮ Belagavi A P M C shift ಮಾಡಿದ್ರು. ಆ ಸಂದರ್ಭದೊಳಗೆ ಎಲ್ಲ ರೈತ ಸಂಘಟನೆಗಳು ತಮ್ಮ ಇಚ್ಛಾಶಕ್ತಿಗೆ ಅನುಸಾರವಾಗಿ ಬಂದು ಅದನ್ನು ಶಿಫ್ಟ್ ಮಾಡ.
ಅದರ ಜೊತೆಗೆ ನಮ್ಮ ಹಿರಿಯರು, ರೈತ ಮುಖಂಡರು, ರೈತರ ಹಿತಚಿಂತಕರು ಆಗಿರ್ತಕ್ಕಂಥ ಸನ್ಮಾನ್ಯ ಲಕ್ಕುಂಡಿ ಕಾಕಾ ಅವರ ಅರವತ್ತೈದನೇ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ತಮ್ಮೆಲ್ಲರ ಪರವಾಗಿ ಕೋರ್ತಾ ಇದ್ದೀನಿ. ಈ ಒಂದು ಸಂಘಟನೆ ಹೋರಾಟ ಶಕ್ತಿಯನ್ನ ನನಗ ಸ್ವಲ್ಪ ಬ್ಲಡ್ ಮುಖಾಂತರನ ಬಂದೈತೆ. ಯಾಕಂದ್ರೆ ನಮ್ಮ ತಂದೆಯವರು ಕೂಡ ಬಾಬಾಗೌಡ ಪಾಟೀಲ್ ಸರ್ ಅವರ ಬೆಂಬಲಿಗರಾಗಿ ಸುಮಾರು ಮೂವತ್ತು ವರ್ಷಗಳಿಂದ ಮೂವತ್ತೈದು ವರ್ಷಗಳಿಂದ ಅವ್ರ ಫಾಲೋವರ್ಸ್ ಆಗಿ ಈಗ ನಮ್ಮ ಅವ್ರ ಪ್ರತಿಯೊಂದು ಫೋಟೋನು ಹಸಿರು ಟಾವೆಲಿಂದ ಫೋಟೋ ಯಾವ ಇಲ್ಲ ನಮ್ಮ ಅಪ್ಪಾರವ್ರು ಇವತ್ತಿನವರೆಗೂ. ಅವರು ಬಹಳಷ್ಟು ದಿವಸ ಅದ ಒಂದು ಸಣ್ಣ ಹಿನ್ನೆಲೆ ಹೇಳ್ಬೇಕಂತಂದ್ರೆ ತೊಂಬತ್ತೆರಡರಲ್ಲಿ ತಮ್ಮ ಹಿರಿಯರಿಗೆ ಗೊತ್ತೈತಿ, ತೊಂಬತ್ತೆರಡರಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಡಿ ಸುಂದರೇಶ್ ಅವರು ಅಂತಿದ್ರು ರೈತ ಪರ ಹೋರಾಟಗಾರರು. ಅವರು ತೊಂಬತ್ತೆರಡರಲ್ಲಿ ನಾನು ಏಳ್ತಿದ್ನಿ, ಎಂಟನೇ ತೇರಿ ಅವಾಗ ನಾನು ಅವಾಗ ಟ್ರಕ್ ಎಲ್ಲ ತಗೊಂಡು ರೈತರೆಲ್ಲ ಸಂಘಟನೆ ಮಾಡ್ಕೊಂಡೆಲ್ಲ ಬಾಬಾಗೌಡ ಪಾಟೀಲ್ರ ನೇತೃತ್ವದವ್ರಿಗೆ ಎಲ್ಲರೂ ಹೋಗಿದ್ವಿ ಅಲ್ಲಿ. ಆ ಸಣ್ಣ ಹುಡುಗಿರೋದ್ರಿಂದ ನಾನು ರೈತ ಪರ ಘೋಷಣೆಗಳನ್ನ ಕೂಗಾಕ ನನ್ನ ಆ ಟ್ರಕ್ಕಿನ ಮೇಲೆ ನಿಂದಿಸಿ ಘೋಷಣೆ ಕೂಗಿದವ್ರು ನಾನು ಅವಾಗ, ರೈತರಿಗೆ ಜಯವಾಗ್ಲಿ ಅಂತೇಳಿ. ಅದಕ್ಕ ರೈತ ಸಂಘ, ರೈತರ ಹೋರಾಟ ಅಂತಂತಂದ್ರೆ ನಮಗ ಒಂದ್ ಸ್ವಲ್ಪ ಒಳಗ ಆತ್ಮೀಯತೆ, ಪ್ರೀತಿ, ವಿಶ್ವಾಸ ಬರ್ತಿರ್ತೈತಿ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂತಂದ್ರೆ ಖೇದಕರ ವಿಷಯ ಅಂತಂತಂದ್ರೆ ಸಂಘಟನೆ ಮಾಡಾಕ ಬಿಡುದಿಲ್ಲ ಈ ರಾಜಕಾರಣಿಗಳು ನಮ್ಮನ್ನ. ಈ ರಾಜಕಾರಣಿಗಳು ನಮ್ಮನ್ನ ಒಂದ್ ಸಂಘಟನೆ ಆಗತ್ತಂತಂದ್ರೆ ನಮಗೊಂದ್ ಕಲ್ಸೋದು, ಇವ್ರಿಗೊಂದ್ ಕಲ್ಸೋದು, ಹಿಂಗ್ ಮಾಡಿ ನಮ್ಮನ್ನ ರೈತ ಸಂಘವನ್ನ ಒಡೆದು ಬಿಡ್ತಾರೋ. ಹಿಂಗಾಗಿ ನಮಗ ರೈತರಿಗೆ ನಿಜವಾಗ್ಲೂ ಏನ್ ಸಿಗಬೇಕಾಗೈತಿ, ನಾವು ನಿಜವಾಗ್ಲೂ ಇಪ್ಪತ್ನಾಲ್ಕು ತಾಸು ದುಡ್ದವ್ರು, ಆ ನಮಗ್ ನಿಜವಾಗ್ದ ಏನ್ ಬೆಲೆ ಸಿಗ್ಬೇಕಾಗೈತಿ ಅದು ಸಿಗ್ತಾ ಇಲ್ಲ. ಅಷ್ಟ್ರು ನಾವು ರೈತ ಸಮೂಹ ಎಲ್ಲ ಒಗ್ಗಟ್ಟಾಗಿ ನಾವು ಹೋರಾಟಕ್ಕೆ ನಿಂತ್ರೆ ಯಾವ ರಾಜಕೀಯ ಶಕ್ತಿಗಳು ನಮ್ಮ ಮುಂದೆ ತಡಿದಿಲ್ಲ.
ಅವರು ನಮ್ಮನ್ನ ಯೂಸ್ ಮಾಡ್ಕೋತಾರ, ಉಪಯೋಗ ಮಾಡ್ಕೋತಾರೋ. ಆದ್ರೆ ನಮ್ಮ ನ್ಯಾಯಯುತವಾಗಿ ರೈತರ ಏನ ಬೆಲೆಗಳಿರ್ಬೋದು, ಮತ್ತೊಂದಿರೋದು ಮಾರ್ಕೆಟ್ ಇದಿರ್ಬೋದು, ನಮ್ಮನ್ನ ಯಾವ್ದು ಅವರು ಸರಿಯಾಗಿ ಇದು ನೋಡ್ತಾ ಇಲ್ಲ. ಈಗ ನೋಡ್ರಿ, ಈ ಜ್ವಾಳ ಆತಿ ಇದಾತು ಇಂಥವು ದಿನನಿತ್ಯ ನಾವು ಉಪಯೋಗ ಮಾಡುವಂಥವು ಅವು ಯಾವಾಗ ಏನು ಎಟ್ ರೇಟ್ ಇತ್ತು ಅಟ್ಟದ ಒಂದ್ ಸಾವಿರ ಎರಡ್ ಸಾವಿರ ಹೆಚ್ಚಿಗೆ. ಈ ಬಂಗಾರ ದೀಡ್ ಲಕ್ಷ ರೂಪಾಯಿ ಹೋಗೈತ್ರಿ. ಯಾರು ಇದನ್ನ ಮಾಡ್ತಾ ಇಲ್ಲ. ನಾವು ಯಾವ ಪಕ್ಷದ ಪರವಾಗಿ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ನಮ್ಮ ರೈತ ಸಮೂಹದ ಪರವಾಗಿ ಮಾತಾಡ್ತಾ ಇದ್ದೇವೆ ನಾವು ಅಷ್ಟೇ. ಹಂಗ ನಾವು ರೈತರೆಲ್ಲ ಒಕ್ಕಟ್ಟಾದ್ರೆ ನಮ್ಮ ಲಕ್ಕುಂಡಿ ಕಾಕಾರ ಅಂತಾರು, ನಮ್ಮ ಸರ್ ಮಾರ್ಗದರ್ಶನ, ನಮ್ಮ ಕಾಕಾರವರು, ಆ, ನಮ್ಮ ಮೆಕ್ಕೆ ಸಾವ್ಕಾರ ಅವರು, ಅವರು ಪ್ರತಿಯೊಂದು ಹೋರಾಟಗಳಲ್ಲಿ ಪ್ರತಿಯೊಂದನ್ನ ಆ, ಆ, ಸಮಗ್ರವಾಗಿ ವಿಚಾರ ಮಾಡ್ಕೇಸ ಧುಮುಕುವಂತ ಹೋರಾಟದ ಒಂದು ರೂಪುರೇಷೆಗಳನ್ನ ನಮಗೆಲ್ಲ ಮಾರ್ಗದರ್ಶನ ಮಾಡ್ಕೊಂತಾನೆ ಬಂದಾರ ಸುಮಾರು ಇಪ್ಪತ್ತೈದು ವರ್ಷಗಳಿಂದ. ಆಗ್ಲೇ ನಾವು ತಹಸೀಲ್ದಾರ್ ಸಾಹೇಬ್ರ ಹತ್ರ ಕುಂತ ಮಾತಾಡುವಾಗ ಅದನ್ನ ಚರ್ಚೆ ಆತ್ರಿ, ರಾಯಣ್ಣ ಸ್ಮರಣೋತ್ಸವ ಸಮಿತಿ. ಹಂಗ ಅದು ಜ್ಯೋತಿ ತೊಗೊಂಬರ್ತೇವ್ರಿ ನಾವು ಪ್ರತಿ ವರ್ಷ ಕಿತ್ತೂರಿಂದ ಇದು ನಂದಗಡದಿಂದ ಚೆನ್ನಮ್ಮ ಸಮಾಧಿ ತಾಯಿಗೆ ಬಂದು ಅರ್ಪಿಸುವಂತ ವ್ಯವಸ್ಥೆ. ಅಂಥವನ್ನೆಲ್ಲ ಹುಟ್ಟಾಕಿ ಬಹಳಷ್ಟು ಸಂಘಟನೆಯನ್ನು ಮಾಡಿ ಅದನ್ನ ಇವತ್ತು ಒಂದು ನೂರು ಗಾಡಿಗಳು ಹೋಗಿ ಜ್ಯೋತಿ ತರುವಂತ ವ್ಯವಸ್ಥೆ ಮಾಡ್ತಿರ್ತೇವೆ. ಹಂಗ ದಯವಿಟ್ಟು ನಮ್ಮ ಎಲ್ಲಾ ಹಿರಿಯರಲ್ಲಿ ತಾಯಂದಿರಲ್ಲಿ ಏನು ವಿನಂತಿ ಮಾಡ್ಕೊಳ್ಳೋದಂದ್ರೆ, ರೈತ ಸಂಘಟನೆಯನ್ನ ಗಟ್ಟಿಗೊಳಿಸ್ರಿ. ಗಟ್ಟಿಗೊಳಿಸಿ ಯಾರ ಕಿವಿಗೂ ಏನು ಕಿವಿಗೊಡಾಕ್ ಹೋಗ್ಬೇಡ್ರಿ. ಈ ರೈತರ ಹೋರಾಟಕ್ಕೆ ಒಂದು ಶಕ್ತಿಯನ್ನ ಬರ್ತೈತಿ, ನಮಗ್ ನಿಜವಾದ ಒಂದು ನ್ಯಾಯ ಸಿಗ್ತತಿ ಅನ್ನುವಂತ ಮಾತನ್ನ ಹೇಳಿ ಈ ವೇದಿಕೆಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಹೇಳಿ ನನ್ನ ಎರಡು ಮಾತು.
ಹಿತಚಿಂತಕರಾದ ಶ್ರೀ ಅಪ್ಪಾಸಾಹೇಬ್ ಲಕ್ಕುಂಡಿ ಅವರ ಅಭಿಮಾನಿಗಳಿಗೆ ಹಾಗೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಸಭೆಯ ಅಧ್ಯಕ್ಷತೆ ಅತಿಥಿ ವಹಿಸಿದಂಥ ಗಣ್ಯ ಮಾನ್ಯರಿಗೆ ಒಂದು ಎರಡ್ ಸಾವಿರದ ಇಪ್ಪತ್ತಾರರ ನೂತನ ವರ್ಷದ ಕ್ಯಾಲೆಂಡರ್ ಪ್ರಕಾರ ನೂತನ ವರ್ಷದ ತಮಗೆಲ್ಲ ಹಾರ್ದಿಕ ಸುಸ್ವಾಗತ, ಶುಭಾಶಯಗಳು, ಧನ್ಯವಾದಗಳು. ಹೊಸ ವರ್ಷದಲ್ಲಿ ತಮಗೆಲ್ಲ ಮೊದಲನೇ ಒಂದನೇ ಸಾಲ ಹೇಳ್ಬೇಕಂದ್ರೆ, ನೀವು ಬೆಳೆದಂಥ ಬೆಳೆಗಳು ಆ ಎ ಪಿ ಎಂ ಸಿಯಲ್ಲಿ ಹಾಗೂ ಸರ್ಕಾರದ ಮಟ್ಟದಲ್ಲಿ ದ್ವಿಗುಣ ದ್ವಿ ಬೆಲೆ ಹೊಂದಬೇಕಂತ ಒಂದೇ ಮಾತು ಫಸ್ಟ್ ಸ್ಟಾರ್ಟಿಂಗ್ ಇದು. ಆಮೇಲೆ ಆ ಹುಟ್ಟುಹಬ್ಬದ ಒಂದು ನಮ್ಮ ಇಂತರದ ಯುವ ಮುಖಂಡರಾದ ಹಾಗೂ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಬೆಳಗಾವಿ ಜಿಲ್ಲಾ ಮುಖಂಡರು, ಪ್ರಗತಿಪರ ರೈತರು, ಸಮಾಜ ಚಿಂತಕರಾದ ಅಪ್ಪಾಸಾಹೇಬ್ ಲಕ್ಕುಂಡಿ ಅವರಿಗೆ ತಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಅರವತ್ತೈದನೇ ವರ್ಷದ ಒಂದು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಲೋ ಸರ, ನಾವು ಈಗ ಬಂದ್ರಿ ನಾ ಇಲ್ಲೇ ಮುನ್ಸಿಪಾಲ್ಟಿ ಕಡೆ ಅದೇನಿ ರೀ. ಹಾಂ, ಬರ್ತೇನೆ.
ನೋಡ್ರಿ, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅಂದ್ರೆ ಒಂದು ಒಂದು ಯಾವಾಗಿದ್ರು ಅವ್ರದ ಒಂದ್ ನಂಬರೇ, ಯಾ ದೋ ನಂಬರ್ ಎಂದೂ ಇಲ್ಲ ಅವರು, ಬರೀ ಒಂದ್ ನಂಬರ್. ಯಾಕಂದ್ರೆ ಅವರು ಯಾಕ ಒಂದು ಈ ರೈತ ವ್ಯವಸ್ಥೆಯಲ್ಲಿ, ರೈತ ಹೋರಾಟದಲ್ಲಿ ಒಂದು ತಮ್ಮ ಜೀವನ, ತಮ್ಮ ಬದುಕು ಬಿಟ್ಟೆ ಯಾಕೆ ಅವರು ಈ ರಂಗಕ್ಕೆ ಇದ್ದಾರೆ ಅಂದ್ರೆ, ಅಪ್ಪ ಸಾಹೇಬ್ ಅಂದ್ರೆ ಎಲ್ಲ ಇದು ಇದ್ದಂಗ ಅವರು ಒಂದು ಸರ್ಕಾರ. ಇದು ಸಂಘಟನೆಗಳು ಯಾಕೆ ಬೇಕಂದ್ರ ವ್ಯವಸ್ಥೆಯಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ, ಒಂದು ವಿಶ್ವದಲ್ಲಿ ಸರ್ಕಾರದ ಮಟ್ಟದಲ್ಲಿ ಅಂದ್ರೆ ಆ ರೈತ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ ಅಂತ ಹೇಳ್ತಾರೆ. ರೈತನೇ ನಾಡಿನ ಒಂದು ಅನ್ನದಾತ ಅಂತ ಹೇಳ್ತಾರೆ. ರೈತನೇ ಸಮಗ್ರದ ಒಂದು ಸಮಗ್ರ ಜೀವಿಗಳಿಗೆ, ಕೋಟ್ಯಾನು ಕೋಟಿಗಳಿಗೆ ಅನ್ನ ಹಾಕುವ ರೈತ ಅಂತ ಹೇಳ್ತಾರೆ.
ಬರ್ರಿ ಸರ್. ಅಲ್ಲಿ ಬೆಳೆದಂತ ಮೇವ ಪ್ರಾಣಿಗಳು ಉಣ್ತವೆ, ಮತ್ತು ಕಾಳುಕಡಿ ಪಕ್ಷಿಗಳು ಉಣ್ತವೆ, ಕಿಮಿಕೀಟಗಳು ಉಣ್ತವೆ. ಅಂದ್ರೆ ಒಬ್ಬ ರೈತ ಎಷ್ಟು ಮಂದಿ ಅನ್ನ ಹಾಕ್ತಾನೆ ಹೇಳಿ ನೋಡ್ರಿ. ಈಗ ನಾವೇ ರೈತ, ನಾನು ಒಬ್ಬ ರೈತನ ಮಗನ. ರೈತರು ಬೆಳಿಲ್ಲ ಅಂದ್ರೆ ಯಾ ಅಧಿಕಾರಿಗಳು ಉಣ್ಣೋದಿಲ್ಲ, ಯಾ ಯಾರು ಸ್ವಾಮಿಗಳು ಯಾರು ಜಗತ್ತಿನ ಯಾರು ಉಣ್ಣೋದಿಲ್ಲ. ರೈತ ಬೆಳಿಲ್ಲ ಅಂದ್ರೆ ರೈತ ಖಾಲಿ ಒಳಗೆ ಇದು ಬಿಟ್ರೆ ಯಾರು ಉಣ್ಣೋದಿಲ್ಲ. ಆದ್ರೆ ರೈತರ ಪಾಳು ಏನಾಗೈತಿ ಇವತ್ತ? ಆ, ಬರೀ ಪೇಪರ್ದಾಗ ಬರೀದು, ಟಿವಿಯಾಗ ಹಾಕೋದು, ಆ, ಬರೀ ಅನ್ಯಾಯ, ರೈತರಿಗೆ ಅನ್ಯಾಯ, ಅನ್ಯಾಯ. ಈ ಅನ್ಯಾಯ ಹೋಗೋದು ಯಾವಾಗ, ಕೊನೆ ಆಗೋದು ಯಾವಾಗ? ರೈತರಿಗೆ ಅನ್ಯಾಯ ಅನ್ನೋ ಶಬ್ದ ಕಡೆಗಣಿಸೋದು ಯಾವಾಗ, ಕಡೆ ಆಗೋದು ಯಾವಾಗ? ಹಾ, ಅಧಿಕಾರಿಗಳಿಗೆ ಕೈಯಲ್ಲಿ ಇರ್ತದೆ ಕೆಲವೊಂದು ಬಾರಿ, ಅದು ಸರ್ಕಾರ ಮಟ್ಟದಲ್ಲಿ ಇರುತ್ತೆ, ಸಂಘ ಸಂಸ್ಥೆಗಳ ಮಟ್ಟದಲ್ಲಿ ಇರುತ್ತೆ. ಅದಕ್ಕೆ ದಯವಿಟ್ಟು ಇಲ್ಲಿ ಸೇರಿದಂತ ಅಪ್ಪಾಸಾಬ್ ಅಭಿಮಾನಿಗಳು, ಯಾಕಂದ್ರೆ ಅಪ್ಪಾಸಾಬ್ ಅಭಿಮಾನಿಗಳು ಅಂದ್ರೆ ಒಬ್ಬ ಆ, ಏನೇ ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ನಮ್ಮ ಬೈಲಹೊಂಗಲ ಹೋರಾಟದ ಯಾವುದೇ ಒಂದು ಹೋರಾಟ ಇರಲಿ, ಅವರು ರೈತರು ಕರ್ಕೊಂಡು ಬಂದ ಜಿಲ್ಲಾ ಹೋರಾಟ ಸಮಿತಿ ಆಗಲಿ, ರೈತರಿಗೆ ಅನ್ಯಾಯ ಆದಾಗಲಿ, ಹೋದ ಸಲ ಅಲ್ಲಿ ಕಬ್ಬು ಬೆ ಮೂವತ್ತ ನಾಲ್ಕುನೂರು ಕೋಟಿ ಅಂತೇಳಿ ಕಬ್ಬು ಬೆಳೆದಾಗ ನಿರಂತರವಾಗಿ ಹತ್ತು ದಿನ ಎಂಟು ದಿನ ಕುಂತ್ರ ಪಾಪ ಅವರು, ಎಲ್ಲಿ ಅಡ್ಗಾಡಿಲ್ಲ ಅವರು. ಈ ಊರಾಗ್ಲಿ, ಹುಬ್ಬಿ ಸರ್, ಹುಬ್ಬಿ ಅಜ್ಜಾರಾಗ್ಲಿ, ಅಣ್ಣ ಆಗ್ಲಿ, ನಮ್ಮ ಬೈಲಹೊಂಗಲದಂತ ಬೈಲಹೊಂಗಲದಲ್ಲಿರುವಂಥ ಹೋರಾಟ ಸಮಿತಿ, ಹೋರಾಟ ಸಮಗ್ರ ಹೋರಾಟ ಒಂದು ಅಖಂಡ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಕರ್ನಾಟಕ ಎಲ್ಲ ರಾಜ್ಯದ ರೈತ ಸಂಘ, ಹಸಿರು ಋಷಿ ನೀವೆಲ್ಲದವಲ್ಲ, ನಿಜವಾಗ್ಲೂ ರೈತರ ಪರವಾಗಿ ಹೋರಾಟ ಮಾಡ್ತಾವೆ ಬೈಲಹೊಂಗಲದಾಗ. ಯಾರಿಗೂ ಅನ್ಯಾಯ ಆಗದಂತೆ, ಯಾರಿಗೂ ಒಂದು ಆ, ಸ್ವಾಭಿಮಾನಕ್ಕೆ ಧಕ್ಕೆ ಬರದಂತೆ ರೈತ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದೇವೆ, ನೀ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ, ನಿಸ್ವಾರ್ಥ ಸೇವೆ ಮಾಡ್ತಾ ಇದ್ದೇವೆ. ಅವರಿಗೆಲ್ಲ ಮೊದಲು ಧನ್ಯವಾದ ಹೇಳ್ತೀನಿ ನಾನು ರೈತರ.
ಒಂದು ಕಲೆಯನ್ನ ಕಟ್ಟಿರ್ತಕ್ಕಂಥ ಇವತ್ತು ಸೇರಿರ್ತಕ್ಕಂಥ ಎಲ್ಲ ರೈತ ಬಂಧುಗಳಿಗೆ ನನ್ನ ಶರಣು ಶರಣಾರ್ಥಿಗಳನ್ನು. ಹಾಗೂ ಇವತ್ತು ಇಲ್ಲಿ ಬಿಡಪ್ಪ, ನಮ್ಮೆಲ್ಲರಿಗೂ ತಿಳಿಸೋದು ಇಷ್ಟ, ಒಬ್ಬ ದೊಡ್ಡ ಸಾಧನೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ಜನಸೇವೆ ಜನಾರ್ದನನ ಸೇವೆ ಅಂತೇಳಿ, ಅಂದ್ರೆ ಜನಾರ್ದನ ಸೇವೆ ಅಂತಂದ್ರೆ ದೇವರ ಸೇವೆ ಮಾಡಕ್ ಹೊಂಟಿದ್ದೇನು, ಸಮಾಜದ ಸೇವೆ ಮಾಡಕ್ ಹೊಂಟಿದ್ದೇನು, ನನಗೆಲ್ಲರೂ ನೀವು ಓಟ್ ಹಾಕ್ರಿ ಅಂತ ಹೇಳಿ ಕೈ ಮುಗಿದು ಕಾಲು ಮುಗಿದು ಮನೆಗೆ ದಿನ ಬಂದ ಓಟ್ ಹಾಕಿಸ್ಕೊಂಡ ಲೀಡರ್ ಆಗಿರ್ತಕ್ಕಂಥ ಲೀಡರ್ಗಳದು, ಆ ಲೀಡರ್ ಮಕ್ಕಳದು, ಆ ಲೀಡರ್ ಮನೆ ಒಳಗಡೆ ಇರ್ತಕ್ಕಂಥ ಒಂದು ನಾಯಿ ಸಹಿತ ಹುಟ್ಟಿದ್ರು ಅದರ ಹುಟ್ಟು ಹಬ್ಬವನ್ನ ಆಚರಣೆ ಮಾಡತಕ್ಕಂತ ಒಂದು ಪ್ರತೀತಿ ನಾವೆಲ್ಲರೂ ಕೂಡ ಬೆಳೆಸ್ಕೊಂಡು ಬಂದ್ಬಿಟ್ಟಿದ್ವಿ ಈಗಿನ ಸಮಾಜದೊಳಗಡೆ. ಆದ್ರೆ ಈ ದೇಶಕ್ಕೆ ಅನ್ನವನ್ನ ಹಾಕ್ತಕ್ಕಂಥ ಒಬ್ಬ ಅನ್ನದಾತನ ಹುಟ್ಟು ಹಬ್ಬವನ್ನ ಆಚರಣೆ ಮಾಡಬೇಕು ಅಂತಂದ್ರೆ ಇನ್ನು ಮುಂದೆ ಬಹಳ ನೋಡ್ತೀವಿ. ಆ ಒಂದು ವ್ಯವಸ್ಥೆ ಒಳಗಡೆ ಇವತ್ತೊಬ್ಬ ರೈತ ನಾಯಕನಾಗಿ ಒಬ್ಬ ಖುದ್ದಾಗೆ ಅವರ ನೋಡ್ತೇವಿ, ಸ್ವತಃ ಹೊಲ ಇಟ್ಕೊಂಡು ಇವತ್ತು ಅಗ್ರಿಕಲ್ಚರ್ ಮಾಡ್ಕೊಂತ, ಕಾಂಟ್ರಾಕ್ಟರ್ನು ಮಾಡ್ಕೊಂತ ಎಲ್ಲಗಳನ್ನು ಬಿಟ್ಟು ಇವತ್ತು ಇದ್ರಾಗ ನೆಮ್ಮದಿ ಐತಿಪ್ಪ ಅಂತ ಹೇಳಿ ಇವತ್ತು ರೈತರ ಪರವಾಗಿ ರೈತ ಕೆಲಸವನ್ನ ಮಾಡತಕ್ಕಂತಹ ಅಪ್ಪ ಸಾಹೇಬ್ ಯಕ್ಕುಂಡಿ ಅವ್ರದ್ದು ಈ ರೈತ ಭವನದೊಳಗಡೆ ಏನೋ ಒಂದು ಹುಟ್ಟುಹಬ್ಬವನ್ನು ಇಟ್ಕೊಂಡ್ರೆ ಅದು ಬಹಳಷ್ಟು ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ನಾವು ಹೇಳ್ಬೇಕಾಗ್ತತಿ.
ಅರವತ್ತೈದನೇ ವಯಸ್ಸಿನಲ್ಲಿಯೂ ಕೂಡ ಊರೂರಿಗೆ ತೆರಳಿ ಸಂಘಟನೆ ಕಟ್ಟುವುದು ಅಷ್ಟು ಸುಲಭದ ಮಾತಲ್ಲ. ಆದರೆ ಅಪ್ಪ ಸಾಬ್ ಲಕ್ಕುಂಡಿಯವರು ಮನಸ್ಸಿದ್ದರೆ ಮಾರ್ಗವಿದೆ ಎಂಬ ಅಚಲವಾದ ಆತ್ಮವಿಶ್ವಾಸ ಹೊಂದಿರುವುದರಿಂದ ಅದು ಸಾಧ್ಯವಾಗಿದೆ. ಹಲವು ವರ್ಷಗಳಿಂದ ರೈತರಿಗೆ ಅಪಾರ ಸೇವೆ ಸಲ್ಲಿಸುತ್ತಿರುವ ಅಪ್ಪ ಸಾಬ್ ಲಕ್ಕುಂಡಿ ಅವರ ಸೇವೆ ನಿರಂತರವಾಗಿರಲಿ ಎಂದು ಆಶಿಸುತ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.